ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿ ನಾನೊಂದು ಬಹುಮುಖ್ಯ ಪ್ರಶ್ನೆ ಎತ್ಕೊಂಡು ಇತ್ತೀಚಿನ ಒಂದು ಟ್ರೆಂಡ್ ಆಗಿರುವ ಹಾಡು ಕೂಡ ಉಲ್ಲೇಖಿಸ್ತಾ ಒಂದು ಮಾತನ್ನು ಹೇಳೋದಕ್ಕೆ ಈ ವಿಡಿಯೋದಲ್ಲಿ ಹೊರಟಿದ್ದೇನೆ. ಇತ್ತೀಚಿನ ಸಿನಿಮಾಗಳಲ್ಲಿ, ಅದು ಕನ್ನಡ ಸಿನಿಮಾಗಳಲ್ಲಿ ಕನ್ನಡದ ಹಾಡು ಬಂದು ಎಷ್ಟು ವರ್ಷ ಆಯಿತು ನೋಡಿ. ಇತ್ತೀಚೆಗೆ ಎಷ್ಟೊಂದು ಸಿನಿಮಾಗಳು ಬಂದಿದೆ, ಅದರಲ್ಲಿ ಕನ್ನಡದೊಂದು ಹಾಡೇ ಇಲ್ಲ. ಬಹಳ ಮೊದಲಿಂದನೂ ಕೂಡ ಕನ್ನಡ ಚಲನಚಿತ್ರ ಅಂತಂದರೆ ಒಂದು ಕನ್ನಡದ ಹಾಡು ಇರ್ತಾಯಿತ್ತು. ಆ ಕನ್ನಡದ ಹಾಡಿನ ಮೊದಲನೇ ಸಾಲನ್ನು ಕೇಳ್ತಿದ್ದಂಗೆ ಯಾವ ಸಿನಿಮಾ, ಯಾವ ನಟ, ಸೊ ಇದೆಲ್ಲ ಗೊತ್ತಾಗ್ಬಿಡ್ತಾಯಿತ್ತು. ನಮಗೆ ಭಾಳ ಖುಷಿ ಆಗ್ತಾಯಿತ್ತು. ಥಿಯೇಟ್ರ್ಗಳಲ್ಲಿ ಸಿನಿಮಾ ನೋಡಬೇಕಾದ್ರೆ ರೋಮಾಂಚನ ಆಗ್ತಾಯಿತ್ತು. ಸೊ ಈ ಒಂದು ಇದು ಮಾಡೋದಕ್ಕೋಸ್ಕರ, ಅಂದರೆ ಒಂಥರ ಇಲ್ಲಿ ವಾತಾವರಣ ಯಾಕೆ ಹಿಂಗಾಗಿದೆ ಗೊತ್ತಿಲ್ಲ ನನಗೆ, ಆದರೆ ಕನ್ನಡದ ಹಾಡುಗಳು ಇತ್ತೀಚಿನ ಸಿನಿಮಾಗಳಲ್ಲಿ ಬರ್ತಿಲ್ಲ. ಈ ಒಂದು ಖಾಲಿ ಜಾಗವನ್ನು, ಬಿಟ್ಟ ಸ್ಥಳವನ್ನು, ಖಾಲಿ ಬಿಟ್ಟಿರುವ ಸ್ಥಳವನ್ನು ತುಂಬಲಿಕ್ಕೆ ರಂಗನಾಯಕ ಸಿನಿಮಾದ ಗಾಳಿ ತಂಗಾಳಿ ಕನ್ನಡ ಮಾತಾಡೆ ಹಾಡು ರಿಲೀಸ್ ಆದಾಗ ನಾನು ಕೇಳ್ಪಟ್ಟು ಅವತ್ತಿಂದಲೂ ನನಗೆ ಈ ವಿಷಯ ಹೇಳಬೇಕಂತ ತುಂಬ ಕಾಡ್ತಾಯಿತ್ತು. ನಮ್ಮ ಚಲನಚಿತ್ರ ರಂಗದ ತೋಳಿ ಅಪಾರ ಕೀರ್ತಿ ಗಳಿಸಿ ಮೆರೆದ ಭವ್ಯ ನಾಡಿದ್ದು. ಕನ್ನಡ ಹಾಡುಗಳು ಬಂದಿರೋದು ನಮ್ಮ ಕನ್ನಡ ಚಲನಚಿತ್ರಗಳಲ್ಲಿ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಜೇನಿನ ಹೊಳೆಯೋ ಹಾಲಿನ ಮಳೆಯೋ, ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ, ಕನ್ನಡ ನಾಡಿನ ವೀರರ ಮಣಿಯ, ಕರುನಾಡೆ ಕೈ ಚಾಚಿದೆ ನೋಡೆ, ಕರುನಾಡ ತಾಯಿ ಸದಾ ಚಿನ್ಮಯಿ, ನಾನು ಕನ್ನಡದ ಕಂದ, ಜೀವ ಕನ್ನಡ ದೇಹ ಕನ್ನಡ, ಕರ್ನಾಟಕದ ಇತಿಹಾಸದಲ್ಲಿ ಕೈ ಮುಗಿದು ಏರು ಇದು ಕನ್ನಡದ ತೇರು. ಸೊ ಈ ರೀತಿಯ ಹಲವಾರು ಕನ್ನಡದ ಹಾಡುಗಳು ಬಂದಿದೆ. ನಾನು ನೋಡ್ದಂಗೆ ಯಾವುದೋ ಒಂದು ಶರಣ್ ಅವ್ರ ಸಿನಿಮಾದಲ್ಲಿ ಒಂದು ಕನ್ನಡ ಹಾಡು ಬಂದಿತ್ತು. ಅದಾದ ನಂತರ ನನಗೆ ಈ ವಿಡಿಯೋ ಮಾಡೋ ಸಮಯಕ್ಕೆ ನೆನಪಿಗೆ ಬರ್ತಿಲ್ಲ. ಸೊ ಯಾವುದಾದ್ರು ನಿಮಗೆ ನೆನಪಿಗೆ ಬಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಈಗ ಮಠ ಮತ್ತು ಎದ್ದೇಳು ಮಂಜುನಾಥ ಸಿನಿಮಾಗಳ ಒಂದು ಕಾಂಬಿನೇಷನ್ ಜೋಡಿ ಏನು ಮಠ ಗುರುಪ್ರಸಾದ್ ಮತ್ತು ಜಗ್ಗೇಶ್, ನವರಸ ನಾಯಕ ಜಗ್ಗೇಶ್ ಅವರ ಅಭಿನಯದ ರಂಗನಾಯಕ ಅಂತ ಒಂದು ಸಿನಿಮಾ ಬರ್ತಾ ಇದೆ. ಸೊ ಮಾರ್ಚ್ 8ಕ್ಕೆ ಇದನ್ನು ವಿಖ್ಯಾತ್ ಸ್ಟುಡಿಯೋಸ್ ನಿರ್ಮಾಣ ಮಾಡ್ತಾಯಿದೆ. ವಿಖ್ಯಾತ್ ಅವರು ಇದರ ನಿರ್ಮಾಪಕರು. ಇದರಲ್ಲಿ ಗಾಳಿ ತಂಗಾಳಿ ಕನ್ನಡ ಮಾತಾಡೆ, ನೀರೇ ಜರಿ ನೀರೇ ಸಿರಿಗನ್ನಡದಲ್ಲಿ ಹಾಡೆ ಅಂತ ಅಂದ್ಬಿಟ್ಟು ಒಂದು ಹಾಡು ಭಾಳ ಚೆನ್ನಾಗಿದೆ. ಈ ಹಾಡಲ್ಲಿ ಸಾಕಷ್ಟು ಈ ಹಾಡಿಗಿನ ಮುಂಚೆ ಗುರುಪ್ರಸಾದ್ ಅವರ ಧ್ವನಿಯಲ್ಲಿ ಕರ್ನಾಟಕದ ಬಗ್ಗೆ ಒಂದು ವಿವರಣೆ ಇದೆ. ಶಿವನಾಗಿ ಯೋಗರಾಜ್ ಭಟ್ ಅವರು ಇದರಲ್ಲಿ ಮಿಂಚ್ತಾ ಇದ್ದಾರೆ. ಸೊ ಕನ್ನಡದಲ್ಲಿ ಹಸ್ತಾಕ್ಷರ ಕೊಡ್ತಾ ಕನ್ನಡಂ ದೈವಮೈ ಅಂತ ಒಂದು ಕವಿ, ಹಿರಿಯ ಕವಿ ಕನ್ನಡಿಗ ಸಾಲಿ ರಾಮಚಂದ್ರರ ಒಂದು ಸಾಲನ್ನು ಕೂಡ ಹೇಳ್ತಾ ಇದ್ದಾರೆ. ಅದು ನಾವು ಪಾರ್ವತಿ ಕಣ್ಣಿಗೆ ಹೊತ್ಕೊಳ್ಳೋ ಒಂದು ದೃಶ್ಯವನ್ನು ಮಾಡಿದ್ದಾರೆ. ಸೊ ಈ ಒಂದು ಹಾಡೇನಿದೆ ಗಾಳಿ ತಂಗಾಳಿ ಕನ್ನಡ ಮಾತಾಡೆ, ಇದನ್ನು ಅನೂಪ್ ಸೀಳಿನವರ ಸಂಗೀತದಲ್ಲಿ ಶಾರದಾ ಸುತ ಅವರ ಸಾಲುಗಳು, ಗುರುಪ್ರಸಾದ್ ಅವರ ಒಂದು ಕಾವ್ಯನಾಮ ಅದು ಶಾರದಾ ಸುತ ಅವರು ಬರೆದಿರೋ ಸಾಲುಗಳಿಗೆ ಹಾಡಿಗೆ ಮುನಿರಾಜ್ ಅವರ ಧ್ವನಿ ಮತ್ತು ಅನೂಪ್ ಸೀಳಿನವರ ಧ್ವನಿಯಲ್ಲಿ ಹಾಡು ಭಾಳ ಚೆನ್ನಾಗಿ ಬರ್ತಿದೆ. ಈ ಹಾಡಲ್ಲಿ ಕನ್ನಡದ ಬಗ್ಗೆ ಹೇಳ್ತಾನೆ, ಕಡೆಯಲ್ಲಿ ಕನ್ನಡದ ವರ್ಣಮಾಲೆಯನ್ನು ಕೂಡ ಬಳಸ್ಕೊಂಡಿದ್ದಾರೆ. ಕನ್ನಡದ ಹಿರಿಮೆಯ ಜೊತೆಗೆ ಗುರುಪ್ರಸಾದರ ಜಾಣ್ಮೆ, ವ್ಯಂಗ್ಯ, ವಿಡಂಬನೆ, ಕುಹಕ, ತರಲೆ ಎಲ್ಲ ಇದರಲ್ಲಿದೆ. ಹಾಡಿನ ಮಧ್ಯದಲ್ಲಿ ಒಂದು ಚಪಾತಿನೂ ಕೂಡ ಕರ್ನಾಟಕದ ನಕ್ಷೆಯನ್ನು, ಕರ್ನಾಟಕ ನಕ್ಷೆಯನ್ನು, ಭೂಪಟವನ್ನು ತೋರಿಸ್ತಾ ಇದ್ದಾರೆ ಜಗ್ಗೇಶ್ ಅವರು. ಗಾಳಿ ತಂಗಾಳಿ ಗಾಳಿ ತಂಗಾಳಿ ಕನ್ನಡ ಮಾತಾಡೇ ಹಾಡನ್ನ ತೆರೆಯ ಮೇಲೆ ಮಾರ್ಚ್ 8ರಿಂದ ನಾನು ಕೂಡ ನೋಡಲಿಕ್ಕೆ ಬಿಗ್ ಸ್ಕ್ರೀನ್ ಮೇಲೆ, ಸಿಲ್ವರ್ ಸ್ಕ್ರೀನ್ ಮೇಲೆ ನೋಡಲಿಕ್ಕೆ ಭಾಳ ಕುತೂಹಲದಿಂದ ಕಾಯ್ತಿದ್ದೀನಿ. ನೀವು ಕೂಡ ಕಾಯ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಇತ್ತೀಚಿನ ಸಿನಿಮಾಗಳಲ್ಲಿ ಕನ್ನಡದ ಕುರಿತು ಹಾಡುಗಳು ಬರ್ತಾ ಇಲ್ಲ, ಅದನ್ನು ಕೂಡ ನಾವೆಲ್ಲ ಯೋಚನೆ ಮಾಡಬೇಕಾಗಿರುವಂಥ ವಿಚಾರ. ಸೊ ನಿಮ್ಗೇನಾದ್ರು ಕಾರಣ ಗೊತ್ತಿದ್ರೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತೀನಿ. ಗಾಳಿ ತಂಗಾಳಿ ಕನ್ನಡ ಮಾತಾಡೆ. ನಮಸ್ಕಾರ.